ನಮಸ್ಕಾರ. ಮುರಿಯುವುದು ಮತ್ತು ಜೋಡಿಸುವುದು ನಾವು ಅನೇಕ ಕಡೆ ನೋಡ್ತೀವಿ. ನಮ್ಮ ಸುತ್ತಮುತ್ತಲು ಸಾಕಷ್ಟು ಜನ ಇದ್ದಾರೆ, ಮುರಿತಾರೆ. ಮುರಿಯುವವರು ಸಾಕಷ್ಟು ಜನ ಇದಾರೆ. ಸಂಬಂಧಗಳು, ಇಬ್ಬರ ಸಂಬಂಧಗಳನ್ನ ಮುರಿದ್ಬಿಡ್ತಾರೆ ಹೆಂಗಾರ ಮಾಡಿ. ಜೋಡ್ಸೋರ್ ಸಿಗೋದು ಬಹಳ ಕಷ್ಟ ಅದ ಇಲ್ಲಿ. ನಾವು ಜೋಡಿಸುವವರನ್ನು ಹುಡುಕ್ಬೇಕಾಗ್ತದೆ, ಮುರಿಯುವವರನ್ನಲ್ಲ. ಮತ್ ನಾವು ಕೂಡ ಜೋಡಿಸುವವರಲ್ಲಿ ಸೇರ್ಬೇಕಾಗ್ತದ, ಮುರಿಯುವವರಲ್ಲೆಲ್ಲ. ಮುರಿಯಲು ಕ್ಷಣ ಸಾಕು, ಜೋಡಿಸಲು ಶತಮಾನಗಳೇ ಬೇಕಾಗ್ತವೆ. ದೇಶ ದೇಶಗಳ ಮಧ್ಯೆ ಒಂದು ಮಿತ್ರತ್ವದ ಬಾಂಧವ್ಯ ಜೋಡಿಸ್ಬೇಕಂದ್ರೆ ಶತಮಾನಗಳೇ ಬೇಕು. ಆ ನಿರ್ಮಿಸಿದ ಸಂಬಂಧವನ್ನು ಒಂದು ಕ್ಷಣದಲ್ಲಿ ನಾವು ಮುರಿದಾಕ್ಬೋದು. ಇದು ಕೇವಲ ಸಂಬಂಧಗಳಿಗೆ ಅಷ್ಟೇ ಅಲ್ಲ, ಜೀವನದಲ್ಲಿಯೂ ಕೂಡ ಜೋಡಿಸುವುದು ಬಹಳ ಮುಖ್ಯ, ಮುರಿಯುವುದು ಬಹಳ ಸರಳ. ಆದರೆ ಎಷ್ಟು ಜೋಡಿಸೋದು ಕಲಿತೀವಿ ಅಷ್ಟು ಉತ್ತಮ ಜೀವನವನ್ನು ನಾವು ದಕ್ಕಿಸ್ಕೊಳ್ತೀವಿ. ಯಾಕಂದ್ರೆ ಜೋಡಿಸುವುದಂದ್ರೆ ನಮ್ಮ ಜೀವನಕ್ಕೆ ಸಂತೋಷವನ್ನು ಜೋಡಿಸಿಕೊಂಡಂತೆ, ನಮ್ಮ ಜೀವನಕ್ಕೆ ಒಳ್ಳೆಯದನ್ನ ಜೋಡಿಸಿಕೊಂಡಂತೆ. ಅದಕ್ಕೆ ಜೋಡಿಸುವವರಲ್ಲಿ ನಾವಾಗಬೇಕು ಹೊರತು ಮುರಿಯುವವರಲ್ಲಿ ನಾವು ಆಗ್ಬಾರ್ದು. ಯಾರೋ ಒಬ್ರು ಚೆನ್ನಾಗಿರ್ತಾರ, ನಡಬರ್ಕ್ ಹೋಗಿ ಹುಳಿ ಹಿಂಡೋ ಕೆಲಸ ನಮ್ಮಿಂದ ಆಗ್ಬಾರ್ದು. ಯಾರೋ ಆತ್ಮೀಯರಿದ್ದು ದೂರ ಆಗಿರ್ತಾರ, ಅಂಥವ್ರನ್ನ ಒಂದುಗೂಡಿಸುವ ಕೆಲಸ ನಮ್ಮಿಂದ ಆಗ್ಬೇಕು ಹೊರತು ಅವರನ್ನ ದೂರ ಮಾಡುವ ಕೆಲಸ ನಮ್ಮಿಂದ ಆಗ್ಬಾರ್ದು. ಹಾಗೆಯೇ ನಮ್ಮ ಸಂಬಂಧಗಳ ಮಧ್ಯದಲ್ಲಿ ಹುಳಿ ಹಿಂಡಕ್ ಮೂರನೇದವ್ರು ಬರ್ತಾರೆ ಸಾಕಷ್ಟು ಜನ. ನಾವಿಬ್ರು ಏನೋ ಚೆನ್ನಾಗಿರ್ತೀವಿ, ನಡಬರಕ ಬಂದೇ ಬಿಡ್ತಾರ. ಅಂಥವ್ರು ಮಪ್ಪ ಮುಂದೆ ಹೇಳ್ತಾರೆ. ಅದಕ್ಕೆ ಇಲ್ಲಿ ನಮ್ ಎಚ್ಚರದಿಂದ ಇರ್ಬೇಕ. ಯಾರ ಮಾತನ್ನ ನಾನು ಸ್ವೀಕರಿಸಬೇಕು, ಯಾರ ಮಾತನ್ನ ನಾನು ಸ್ವೀಕರಿಸದಂತೆ ಮಾಡಬೇಕು, ಯಾರ ಮಾತನ್ನ ನಾನು ತಿರಸ್ಕರಿಸಬೇಕು, ಇದು ಬಹಳ ಮುಖ್ಯ ಆಗ್ತದೆ. ಯಾರ ಮಾತು ಸ್ವೀಕರಿಸ್ಬೇಕು, ಯಾರ ಮಾತು ಸ್ವೀಕರಿಸದಂತೆ ಮಾಡಬೇಕು, ಯಾರ ಮಾತು ತಿರಸ್ಕರಿಸ್ಬೇಕು. ಯಾಕಂದ್ರೆ ಕೆಲವು ಮಾತುಗಳನ್ನ ತಿರಸ್ಕರಿಸಕ್ ಆಗಲ್ಲ. ತಿರಸ್ಕರಿಸಕ್ ಆಗಲ್ಲ ಅಂತಂದ್ರ ಆಗ ಸ್ವೀಕರಿಸದಂತೆ ಮಾಡ್ಬೇಕಾಗ್ತದೆ, ಸ್ವೀಕರಿಸಿದಂತೆ ಅವ್ರಿಗೆದುರು ನಟನೆ ಮಾಡ್ಬೇಕಾಗ್ತದೆ.
ಆದ್ರೆ ಅವರು ನಮ್ಮ ಹಿತಕ್ಕಾಗಿ ನಮ್ಮ ಹತ್ತಿರ ಬಂದಿರೋದಿಲ್ಲ. ಅವರ ಒಂದು ಸ್ವಾರ್ಥ ಸಾಧನೆ ಏನೋ ಇರ್ತದ, ಅವರ ಏನೋ ಕುತಂತ್ರ ಇರ್ತದ. ಆ ಕುತಂತ್ರದ ಸಾಧನೆಗಾಗಿ ಅವ್ರು ನಮ್ಮ ಹತ್ರ ಬರ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಒಂದು ತಿರಸ್ಕರಿಸ್ಬೇಕು, ಇಲ್ಲ ಸ್ವೀಕರಿಸಿದಂತೆ ನಟಿಸಬೇಕು. ಇಷ್ಟು ಬಿಟ್ಟರೆ ಮತ್ತೊಂದು ದಾರಿ ಇಲ್ಲ. ನಮ್ಮ ಸುತ್ತಮುತ್ತಲೂ ನಾವು ನಿರ್ಮಿಸಿಕೊಳ್ಳಕ್ ಸಾಧ್ಯ, ಆದ್ರೆ ಎಲ್ಲವೂ ಒಂದೇ ದಿನಕ್ಕಾಗೋದಿಲ್ಲ. ಒಂದಿಷ್ಟು ಎಡವಿ ಬಿದ್ದ ನಂತರನೇ ನಾವು ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು ಅಂತ ಸರಿಯಾಗಿ ಕಲಿತೀವಿ. ಒಂದಿಷ್ಟು ಪೆಟ್ಟುಗಳು ಬಿದ್ದ ನಂತರನೇ ನಮ್ಗೆ ಎಚ್ಚರ ಆಗೋದು. ಬೇಕಾದವ್ರು ನಮಗೆ ಬೇಕಾದಷ್ಟು ತಿಳಿಸಿ ಅನ್ನಕ್ ನಾವು ಯಾರ ಮಾತು ನಂಬಲ್ಲ ಅಷ್ಟು ಜಲ್ದಿ. ಆದ್ರೆ ಮೋಸಗಾರರ ಮಾ ಸಿಹಿ ಮಾತುಗಳಿಗೆ ನಾವು ಜಲ್ದಿ ಮರಳಾಗ್ಬಿಡ್ತೀವಿ. ಅಲ್ಲೇ ಇರೋ ಸಮಸ್ಯೆ. ನಮಗೆ ಯಾವಾಗ ಆ ಸಿಹಿ ಮಾತುಗಳ ಮಧ್ಯೆ ವಿಷಯ ಆದಂತ ಅನುಭವ ಬರ್ತದ, ಪೆಟ್ಟು ತಿಂತೀವಿ, ಅವಾಗ ಗೊತ್ತಾಗ್ತದ ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕಂತ. ಅದಕ್ಕೆ ಈ ಜಗದಲ್ಲಿ ಮುರಿಯುವವರು ಸಾಕಷ್ಟು ಅದಾರ, ಆದ್ರೆ ಜೋಡಿಸುವವರು ಕೆಲವೇ ಅದಾರ. ಆ ಜೋಡಿಸುವವರನ್ನ ನಾವು ಹುಡುಕ್ಬೇಕಾಗ್ತದ, ಹುಡ್ಕೊಂಡು ಹೋಗ್ಬೇಕಾಗ್ತದ. ಹೋಗ್ಬೇಕಂದ್ರ ಜೀವನದಲ್ಲಿ ನಮ್ಗೆ ಕೆಲವೊಂದು ಅನುಭವಗಳು ಬೇಕಾಗ್ತದ, ಕೆಲವೊಬ್ರು ಹಿರಿಯರ ಮಾರ್ಗದರ್ಶನ ಬೇಕಾಗ್ತದ. ಆ ಮ- ಅವ್ರು ನೀಡಿದಂತ ಮಾರ್ಗದರ್ಶನ ಸ್ವೀಕರಿಸುವ ಮನೋಭಾವ ಬೇಕಾಗ್ತದೆ. ಯಾಕಂದ್ರೆ ಅವ್ರು ಹೇಳ್ತಿರ್ತಾರ, ನಾವು ಹೇಳ್ತಾರೆ. ಯಾಕೆ ಹೇಳ್ತಿರ್ತಾರೆ ಅಂದ್ರೆ ಮುಂದೆ ನಾವು ಸರಿಯಾದ ವ್ಯಕ್ತಿಗಳನ್ನ ಜೋಡಿಸುವವರನ್ನ ಗುರುತಿಸುವುದಕ್ಕಾಗಿ. ಮತ್ ಇನ್ನೊಂದು ಮುಖ್ಯವಾದ ವಿಚಾರ ವಿಚಾರ ಏನಪ್ಪಾ ಅಂದ್ರ, ನಾವು ಜೋಡಿಸುವವರನ್ನು ಹುಡುಕೋಕ್ಕಿಂತ ಮೊದಲು ನಾವು ಜೋಡಿಸುವವರು ಆಗ್ಬೇಕು, ಮುರಿಯುವವರು ಆಗ್ಬಾರ್ದು. ನಾವು ಜೋಡಿಸೋರು ಆದೇವು ಅಂತಂದ್ರ ಅವಾಗ ನಮಗೆ ಜೋಡಿಸುವವರು ಸಿಕ್ಕೇ ಸಿಗ್ತಾರ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಯಾಕಂದ್ರೆ ನಾವೇ ಮಾದರಿ ಆಗಿರ್ತೀವಿ, ನಮ್ ಕನ್ನಡಿ ಇದು ಜಗತ್ತ. ನಾವು ಹೆಂಗಿರ್ತೀವಿ ಅಂಥವ್ರಿಗೆ ನಮಗ್ ಸಿಗ್ತಾರೆ. ನಾವು ಎಂಥ ವಿಚಾರಗಳನ್ನ ಹೊಂದಿರ್ತೀವಿ ಅಂತ ವಿಚಾರಗಳುಳ್ಳ ವ್ಯಕ್ತಿಗಳೇ ನಮ್ಗ ಸಿಗ್ತಾರೆ. ಅವರನ್ನ ಗುರುತಿಸುವುದು ಸುಲಭ. ನಾನೇ ತಪ್ಪಾಗಿದ್ದು ಸರಿಯಾದವರನ್ನ ನಾನು ಹುಡ್ಕೋಕ್ ಹೋದ್ನಿ ಅಂದ್ರೆ ನನಗ್ ಮತ್ತ ತಪ್ಪಾದವರೇ ಸಿಗ್ತಾರೆ ಹೊರತು ಸರಿಯಾದವರು ಸಿಗೋದಿಲ್ಲ. ಯಾಕಂದ್ರೆ ನನ್ನ ದೃಷ್ಟಿಯಲ್ಲೇ ದೋಷ, ನಾನ್ ತಪ್ಪದ ಹ್ಮ್ ತಪ್ಪು ನನ್ನಲ್ಲೇ ಇರೋದ್ರಿಂದ ತಪ್ಪಿದ್ದವರನ್ನೇ ಹುಡುಕ್ತೀನಿ ನಾ.
ಒಳ್ಳೆಯವರನ್ನು ಹುಡುಕಕ್ ಸಾಧ್ಯ ಆಗೋದಿಲ್ಲ ಅವಾಗ. ಅದಕ್ಕೆ ಮೊದಲು ನಾವು ಜೋಡಿಸುವವರಲ್ಲಿ ಒಬ್ಬರಾಗ್ಬೇಕು. ನಮ್ಮಲ್ಲಿ ಸ್ವಲ್ಪ ಪರಿವರ್ತನೆ ನಾವು ಮಾಡ್ಕೊಳ್ಬೇಕು. ಅದು ನಮ್ಮಲ್ಲಿನೂ ಪರಿವರ್ತನೆ ನಮ್ಮ ಜೀವನದಲ್ಲಿ ಪರಿವರ್ತನೆ ತಂದು ಕೊಡುತ್ತೆ. ಯಾಕಂದ್ರೆ ನಾವಂದ್ರೆ ಜೀವನ, ಜೀವನ ಅಂದ್ರೆ ನಾವು. ನಮ್ ಬಿಟ್ಟು ಜೀವನ ಇಲ್ಲ, ಜೀವನ ಬಿಟ್ಟು ನಾವಿಲ್ಲ. ಜೀವನ ಬಿಟ್ಟು ನಾವು ಇರಕ್ ಸಾಧ್ಯ ಇಲ್ಲ. ಜೀವ ಬಿಡ್ಬೇಕಾಗ್ತದ ಅವಾಗ. ಜೀವನ ಬಿಟ್ಟು ಇರ್ಬೇಕಂದ್ರೆ ನಾವು ಜೀವ ಬಿಡ್ಬೇಕಾಗ್ತದ. ಜೀವ ಬಿಟ್ಟೆವತ್ರ ಅಲ್ಲಿ ಜೀವನ ಮುಗಿದು ಹೋಗ್ತದೆ. ಆಗ ಮಾತ್ರ ಸರಿಯಾಗ್ತದೆ. ಅಲ್ಲಿವರೆಗೂ ನಾವು ಜೋಡಿಸುವವರನ್ನ ಹುಡುಕ್ಬೇಕಾಗ್ತದ, ಮುರಿಯುವವರನ್ನ ದೂರ ಇಡಬೇಕಾಗ್ತದೆ. ಯಾಕಂದ್ರೆ ಮುರಿಯುವವರು ಸಾಕಷ್ಟು ಜನ ಸುತ್ತಮುತ್ತಲು ಸೇರ್ಕೊಂಡಿರ್ತಾರೆ. ಸೇರ್ಕೊಂಡಂತ ಸಂದರ್ಭದಲ್ಲಿ ಎಷ್ಟು ಅವರ ಮಾತುಗಳನ್ನ ನಾವು ಸ್ವೀಕರಿಸಬೇಕು, ಎಷ್ಟು ಮಾತುಗಳನ್ನ ತಿರಸ್ಕರಿಸಬೇಕು, ಎಷ್ಟು ಮಾತುಗಳನ್ನ ಸ್ವೀಕರಿಸದಂತೆ ನಟಿಸ್ಬೇಕು ಅನ್ನೋದು ಬಹಳ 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 ಮುಖ್ಯ. ಈ ಮುಖ್ಯವಾದ ವಿಚಾರಗಳನ್ನು ನಮ್ಮಲ್ಲಿ ಇಟ್ಕೊಂಡು ಮುಂದೆ ಸಾಗಿದಾಗ ಮಾತ್ರ ನಮ್ಮಲ್ಲಿ ಮೊದಲು ಪರಿವರ್ತನೆ ಮಾಡ್ಕೊಳ್ಳೋದನ್ನ ಶುರುವಾಗ್ತದೆ. ಆ ಪರಿವರ್ತನೆ ಆರಂಭವಾಯ್ತು ಅಂತಂದ್ರ ಮುಂದಿನ ಸರಳ. ಧನ್ಯವಾದಗಳು.